ಚರಂಡಿಗಳು ರಸ್ತೆಗಿಂತ ಕೆಳಮಟ್ಟದಲ್ಲಿ ಇರೋದನ್ನ ನಾವು ನೋಡಿದ್ದೇವೆ. ಆದರೆ ಇಲ್ಲೊಂದು ಬಡಾವಣೆಯಲ್ಲಿ ಗುತ್ತಿಗೆದಾರರ ಎಡವಟ್ಟಿನಿಂದ ಚರಂಡಿಗಳು ರಸ್ತೆಯಿಂದ ಎರಡು ಅಡಿ ಮೇಲೆ ನಿರ್ಮಾಣ ಮಾಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಿದ್ರೆ ಚರಂಡಿ ನಿರ್ಮಾಣ ಮಾಡಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಗುತ್ತಿಗೆದಾರನ ಎಡವಟ್ಟಿಗೆ ಭರತ್ ಕಾಲೋನಿ ನಿವಾಸಿಗಳು ಕಂಗಾಲು. ರಸ್ತೆಯಿಂದ ಎರಡು ಅಡಿ ಎತ್ತರದಲ್ಲಿ ಚರಂಡಿ ನಿರ್ಮಾಣ ಮಾಡಿದ ಗುತ್ತಿಗೆದಾರ. ಅಧಿಕಾರಿಗಳು ಗುತ್ತಿಗೆದಾರರ ವಿರುದ್ಧ ಬಡಾವಣೆಯ ಜನರು ಆಕ್ರೋಶ. ರಸ್ತೆಗಿಂತ ಎತ್ತರವಾಗಿ ನಿರ್ಮಾಣ ಮಾಡಿರುವ ಚರಂಡಿ ತಡೆಗೋಡೆಗಳು, ಅವೈಜ್ಞಾನಿಕ ಕಾಮಗಾರಿ ವೀಕ್ಷಣೆ ಮಾಡುತ್ತಿರುವ ಆಯುಕ್ತರು, ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಬಡಾವಣೆಯ ಜನರು. ಈ ದೃಶ್ಯ ಕಂಡು ಬಂದಿದ್ದು davanagere ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ತು ಭರತ್ ಕಾಲೋನಿಯಲ್ಲಿ.
ಮೇಡಮ್, ಬರ್ತಾ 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 ಡೌನ್ ಬರುತ್ತಲ್ಲ, ರೋಡ್ ಲೆವೆಲ್ ಬರುತ್ತೆ. ಅಂದ್ರೆ ವಾಲ್ ಅಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕಾಯ್ತು.
ಹೌದು, ಭರತ್ ಕಾಲೋನಿ ಅತ್ಯಂತ ಹಳೆಯ ಬಡಾವಣೆಯಾಗಿದ್ದು davanagere ನಗರದಲ್ಲಿ ಮಳೆಯಾದರೆ ಸುಮಾರು ಇಪ್ಪತ್ತು ವಾರ್ಡ್ಗಳ ನೀರು ಈ ಬಡಾವಣೆಯ ಮೂಲಕ ರಾಜಕಾಲುವೆ ಸೇರುತ್ತದೆ. ಹಾಗಾಗಿ ಇಲ್ಲಿನ ಮಹಾನಗರ ಪಾಲಿಕೆ ಸದಸ್ಯೆ ಹೊಸದಾಗಿ ಚರಂಡಿ ನಿರ್ಮಾಣ ಮಾಡಿಸಲು ಸುಮಾರು ಮೂವತ್ತೇಳು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ ಹಾಕಿಸಿಕೊಂಡು ಬಂದಿದ್ದರು. ಆದರೆ ಇದೀಗ ಗುತ್ತಿಗೆದಾರನ ಎಡವಟ್ಟಿನಿಂದಾಗಿ ಇದೀಗ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು ಚರಂಡಿಯನ್ನು ರಸ್ತೆಗಿಂತ ಎರಡು ಅಡಿ ಎತ್ತರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಸಾಕಷ್ಟು ಜನರು ಬಿದ್ದು ಗಾಯಗೊಂಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು ಬಡಾವಣೆಯ ಜನರು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ರೋಡಿಂದ ಎರಡಡಿ ಒಂದಡಿ ಹೈಟ್ ಬರ್ತಾ ಇತ್ತು. ಅಂದರೆ ಚರಂಡಿ ನೀರು ರೋಡಿಗೆ ಬರಂಗೆ, ರೋಡ್ ನೀರು ಚರಂಡಿಗೆ ಹೋಗಂಗೆ ಮಾಡ್ತಾ ಇರಲಿಲ್ಲ. ಅದು ಮಾಡ್ತಿರೋಬೇಕಾದ್ರೆ ನಾವೇನು ತೊಂದರೆ ಮಾಡಲಿಲ್ಲ. ಅದು ಹಂತಕ್ಕೆ ಬಂದಮೇಲೆ ನಮಗೆ ಗೊತ್ತಾಯ್ತು ಇದು ಚರಂಡಿ ರೋಡ್ಗಿಂತ ಮೇಲೆ ಒಂದು ಅಡಿ ಬರುತ್ತೆ ಅಂತ. ಆವಾಗ ಕೆಲಸ ನಿಲ್ಲಿಸ್ತೀವಿ, ಒಂದು ಹದಿನೈದು ದಿನದ ಮೇಲೆ ಕೆಲಸ ನಿಲ್ಲಿಸ್ತೀವಿ. ನಾವು ಕಂಟ್ರಾಕ್ಟ್ರಿಗೆ ಕೇಳಿದ್ವಿ, ಯಾರಪ್ಪ ನಿನಗೆ ಮಾಡೋಕೆ ಕೊಟ್ಟಿದ್ದಂತ. ಇಲ್ಲ, ನಮಗೆ ಇಂಜಿನಿಯರ್ ಹೇಳಿದ ಮೇಲೆ ನಾವು ಮಾಡ್ತಾ ಇರೋದು, ಅಲ್ಲಿ ವಾಟ ಸರಿ ಹೋಗುತ್ತೆ ಅಂತೇಳಿ. ಕೆಲವು ಚರಂಡಿ ಸೆಂಟ್ರಿಗೆ ಲೈಟ್ ಕಂಬ ಇದ್ದರೂ ಇಂಜಿನಿಯರ್ಗಳು ಮಾಡೋಕೆ ಅವಕಾಶ ಕೊಟ್ಟಿದ್ರು. ಅದು ಜನರಿಗೆ ತೊಂದರೆ ಆಗತ್ತೆ. ಇನ್ನೊಂದು, ಐದಾರು ಓಣಿ ನೀರು ಹೋಗಲ್ಲ, ಚರಂಡಿ ನೀರು ಹೋಗಲ್ಲ. ಮಳೆ ಬಂದರೆ ಮೊಣ್ಕಾಲು ಗಂಟ ನೀರು ನಿಲ್ಲುತ್ತೆ ದೇವಸ್ಥಾನಗಳ ಹತ್ರ. ಮಾರಮ್ಮನ ದೇವಸ್ಥಾನ ಇದೆ, ಸೇವಾಲಾಲ್ ದೇವಸ್ಥಾನ ಇದೆ, ಸಣ್ಣ ಮಕ್ಳು ಅಡ್ಡಾಡ್ತಾರೆ, ಸ್ಕೂಲ್ ಇದೆ. ಅದೇ ಲೈನಲ್ಲಿ ಇಂಥ ದೊಡ್ಡ ಸಮಸ್ಯೆ ಇತ್ತು. ಅದಕ್ಕೋಸ್ಕರ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ನಾವು ಇದು ವಿಡಿಯೋ ಮಾಡಿಬಿಟ್ಟು, ಒಂದು ಸಾರ್ವಜನಿಕರದ್ದು ವಿಡಿಯೋ ಮಾಡಿ ಒಂದು ಮೇಯರಿಗೆ ಹಾಗೂ ಇವರು ಕಮಿಷ್ನರಿಗೆ ಅವರಿಗೆಲ್ಲರಿಗೆ ಕಳಿಸಿದ್ವಿ. ಮೊನ್ನೆ ಮತ್ತೆ ನಿನ್ನೆ ಕೆಲಸ ಸ್ಟಾರ್ಟ್ ಮಾಡ್ತಿರೋದುವಾಗ ನಮಗೆ ಹಿಡಿಸ್ಲಿಲ್ಲ ಕೆಲಸ, ನಿಲ್ಲಿಸಿ ಅಂತ ಹೇಳಿದಕ್ಕೆ ನಿನ್ನೆ ಕಮಿಷ್ನರಿಗೆ ಹೇಳಿದ್ದಕ್ಕೆ ನಿನ್ನೆ ಬಂದು ಹೋದ್ರಂತ ಕಮಿಷ್ನರು, ನಮಗೆ ಗೊತ್ತಿರಲಿಲ್ಲ. ಮತ್ತೆ ಇವತ್ತು ಬಂದಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಸಮಸ್ಯೆಗಳು ಹೇಳಿದ್ವಿ, ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ.
ಚರಂಡಿಗಳು ರಸ್ತೆಗಿಂತ ಕೆಳಮಟ್ಟದಲ್ಲಿದ್ದರೆ ಈ ಬಡಾವಣೆಯಲ್ಲಿ ಚರಂಡಿ ರಸ್ತೆಗಿಂತ ಮೇಲಿದೆ. ಇದರಿಂದ ಜನರು ಮನೆಯಿಂದ ಹೊರಬರಲು ಆಗುತ್ತಿಲ್ಲ.
ಚರಂಡಿ ಸ್ಲೋಪ್ ಬರಲೆಂದು ಗುತ್ತಿಗೆದಾರ ಕಾಮಗಾರಿ ಮಾಡಿದ್ದು ಒಂದು ಕಡೆ ಐವತ್ತು ಮೀಟರ್ ಎತ್ತರವಾಗಿದೆ. ಈ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕ ಹಿತಾಸಕ್ತಿಯಿಂದ ಈಗಾಗಲೇ ಗುತ್ತಿಗೆದಾರರನ್ನು ಕರೆಸಿ ಕಾಮಗಾರಿ ಸರಿಪಡಿಸಲು ಹೇಳಿದ್ದೇವೆ. ಈ ರೀತಿ ಮತ್ತೆ ಮರುಕಳಿಸದಂತೆ ಎಚ್ಚರ ವಹಿಸುವಂತೆ ಸೂಚನೆ ಕೂಡ ನೀಡಿದ್ದೇವೆ ಎಂದರು. ಇದರಲ್ಲಿ ಎಲ್ಲರ ತಪ್ಪು ಕಂಡುಬರುತ್ತಿದೆ. ಥರ್ಡ್ ಪಾರ್ಟಿ ಸೇರಿದಂತೆ ಗುತ್ತಿಗೆದಾರರ ವಾರ್ಡ್ ಇಂಜಿನಿಯರ್ಗೆ ನೋಟಿಸ್ ನೀಡಲಾಗುವುದು ಎಂದರು.
ಇದು ಟ್ರೈನ್ ಏನಾಗಿದೆ ಅಂದರೆ, ಭರತ್ ಕಾಲೋನಿ ಬಂದು ತುಂಬ ಹಳೆ ಏರಿಯಾ ಸೌತಲ್ಲಿ. ಇದು ಪಕ್ಕದಲ್ಲಿ ನಮ್ಮ ದೊಡ್ಡದು ರಾಜಕಾಲುವೆ ದೊಡ್ಡ ಡ್ರೈನ್ ಇದೆ. ಇದು ಸುಮಾರು ಒಂದು ಇಪ್ಪತ್ತು ವಾರ್ಡ್ ನೀರು ಅಷ್ಟು ಇಲ್ಲೇ ಹೋಗುತ್ತೆ. ನಮಗೆ ಡೌನ್ ಇದೆ ಏರಿಯಾ. ಇಲ್ಲಿ ಡ್ರೈನನ್ನು ತೊಗೊಂಡೋಗಿ ರಾಜಕಾಲುವೆಗೆ ಜಾಯಿನ್ ಮಾಡಿಸ್ಬೇಕು ಅಂತ ಹೇಳಿ ಒಂದು ವರ್ಕ್ ಆಲ್ರೆಡಿ ಡ್ರೈನ್ ಇತ್ತು. ವಾರ್ಡ್ ಕಾರ್ಪೊರೇಟ್ರು ಸ್ಲೋಪ್ ಇಲ್ಲ, ನೀರು ಮನೆಗಳ ಹತ್ರ ಸ್ಟ್ಯಾಗ್ನೇಟ್ ಆಗ್ತಾಯಿದೆ, ನೀರು ಹೋಗ್ತಾ ಇಲ್ಲ ಅಂತೇಳಿ ವರ್ಕ್ ತೊಗೊಂಡಿದ್ರು. ಈ ವರ್ಕ್ ಮಾಡಿದಾಗ ಏನಾಗಿದೆ ಅಂದರೆ, ಇಂಜಿನಿಯರ್ಗಳು ಅವರು ಸ್ಲೋಪ್ ತೊಗೊಳೋಕ್ಕೋಸ್ಕರ ಅವ್ರನ್ನ ರಾಜಕಾಲುವೆಗೆ ಜಾಯಿನ್ ಮಾಡ್ಸೋಕೆ ಕೂಡ ಒಂದು ಕಡೆ ಮನೆಗಿಂತ ಹೈಟ್ ಬಂದಿದೆ, ಒಂದು ಐವತ್ತು ಮೀಟ್ರ್ ಅಷ್ಟು ಅಂದಾಜು ಹೈಟ್ ಬಂದಿದೆ. ಅದನ್ನು ಗುತ್ತಿಗೆದಾರರು ಥರ್ಡ್ ಪಾರ್ಟಿ ಅವರು ಮಾಡಿದ್ದಾರೆ. ಆ ಟೈಮಲ್ಲಿ ವಾರ್ಡ್ ಇಂಜಿನಿಯರ್ ಕೂಡ ಮಗುಗೆ ಮೈಹುಷಾರಿಲ್ಲ ಅಂತ ಮೂರ್ನಾಲ್ಕು ದಿವಸ ಕೂಡ ದೀಪ ಲೀವ್ ಹಾಕಿದ್ರು. ಮತ್ತು ಇವಾಗ ಬಂದಿದ್ದೀವಿ, ಅದನ್ನು ಪಬ್ಲಿಕ್ ನಾವು ನೋಡಿದಾಗ ಅದು ಹೈಟ್ ಸರಿ ಇಲ್ಲ ಮಾಡಿರೋದು. ಅದಕ್ಕೆ ನಾವು ಗುತ್ತಿಗೆದಾರ ಕರೆಸಿ ಮತ್ತು ನಮ್ಮ ವಾರ್ಡ್ ಇಂಜಿನಿಯರ್ಗಳು ಕರೆಸಿ ಅದನ್ನು ಸರಿಪಡ್ಸೋಕೆ ಹೇಳಿದ್ದೀವಿ. ಜನಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ಪಬ್ಲಿಕ್ ಕೂಡ ರಿಕ್ವೆಸ್ಟ್ ನಮ್ಮ ಹತ್ರ ಕೇಳಿದ್ದಾರೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಕೂಡಲೇ ಅದನ್ನು ಸರಿಪಡಿಸಿ ಗುತ್ತಿಗೆದಾರರಿಗೆ ಇಂಜಿನಿಯರ್ಗೆ ಹೇಳಿದ್ವಿ, ಸರಿಪಡಿಸ್ತೀವಿ.
ಒಟ್ಟಿನಲ್ಲಿ ಗುತ್ತಿಗೆದಾರನ ಎಡವಟ್ಟಿನಿಂದಾಗಿ ಇದೀಗ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು, ಯಾರದ್ದೋ ತಪ್ಪಿಗೆ ಮತ್ಯಾರಿಗೋ ಶಿಕ್ಷೆ ಎಂಬುವಂತಾಗಿರೋದಂತೂ ಸುಳ್ಳಲ್ಲ.